ಇದೆ ಅಂತ ಅನ್ಸುತ್ತಾ ಸರ್? ವಿಪಕ್ಷಗಳು ಗಾಜಿನ ಮನೆಯಲ್ಲಿ ಕೂರ್ತು ಅಲ್ಲ, ನಾನು ಕೇಳ್ತಾ ಇದೀನಿ ಸರ್, ನಾನು ತಮಗ್ ಕೇಳ್ತಾ ಇದೀನಿ ಸರ್, ತಾವು ಅಲ್ಲ ರಾಜಕೀಯ ತಮ್
ನಿಮಗೇನು ಅನ್ಸುತ್ತೆ? ನಿಮಗೇನು ಅನ್ಸುತ್ತೆ ಹೇಳಪ್ಪ. ನನಗೆ ಕೇಳೋದಿರ್ಲಿ, ನಾ ರಾಜಕೀಯವಾಗಿ ನೀನು ಹೇಳು, ನೀನು you are not a politician, ನಿನಗೇನು ಅನ್ಸುತ್ತೇನೆ?
ಅಲ್ಲ, ಎಲ್ಲಾರು ಎರಡೂ ಪಕ್ಷದವ್ರು ಹಂಗ್ ಮಾಡ್ತಾ ಇದಾರೆ ಅನ್ಸುತ್ತೆ ಸರ್ ನಂಗೆ.
ನೋಡಿ,
ಇಬ್ರು ಗಾಜಿನ ಮೇಲೆ ಕೂತ್ಕೊಂಡು ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ಮಾಡ್ತಾ ಇದಾರೆ ಆರೋಪ ಅಂತ.
ಎಲ್ಲಿ ನಾವೆಲ್ಲಿ ಮಾಡಿದೀವಿ?
ಅಲ್ಲ, ಎಲ್ಲ ಆರೋಪಗಳು ಮಾಡ್ತಾ ಇರುವಂತದ್ದು, ಆರೋಪಗಳೇ ಬರ್ತಾ ಇರುವಂತದ್ದು.
ಎಲ್ಲಿ ಮಾಡಿದೀವೇನ್ರಿ? ಯಾವುದ್ರಲ್ಲಿ ಮಾಡಿದೀವಿ ರೀ?
ಈಗ ಕುಮಾರಸ್ವಾಮಿ ಅವರು ಅದನ್ನೇ ಹೇಳ್ತಾರೆ, ನಮ್ದು ಆರೋಪ ಅಂತ.
Kumaraswamy always a hit and run case. ಯಾವತ್ತೂ ಕೂಡ ಅವರು ಲಾಜಿಕಲ್ ಎಂಡ್ ತಗೊಂಡು ಹೋಗಿರೋದು ಇವತ್ತಿನವರೆಗೆ ನಿದರ್ಶನ ಇಲ್ಲ. ಬೀಯಿಂಗ್ ಎ ಮಿನಿಸ್ಟರ್ ಜವಾಬ್ದಾರಿಯಿಂದ ಮಾತಾಡಬೇಕಲ್ವಾ? Is a cabinet minister ಕೇಂದ್ರದಲ್ಲಿ, he should speak. ಅದು ಸತ್ಯನಾ ಇಲ್ವಾ ಅಂತ ತಿಳ್ಕೊಂಡು ಮಾತಾಡ್ಬೇಕಲ್ವಾ?
ಬಟ್ ಅವ್ರು ಹೇಳ್ತಾರೆ ಡಾಕ್ಯುಮೆಂಟ್ ಓದಕ್ ಬಂದಿಲ್ಲ ಸಚಿವರಿಗೆ ಅಂತ.
ಸರ್,
ಅಂತ. ಕನ್ನಡ ಬರ್ತದ ಅವ್ರಿಗೆ ಅಂತ ಕೇಳ್ತಾ ಇದಾರೆ.
ಸಚಿವರಿಗೆ ಡಾಕ್ಯುಮೆಂಟ್ಗಳೇ ಓದಕ್ ಬಂದಿಲ್ಲ, ಹಂಗಾಗಿ ಈ ಥರ ಒಂದು ಅಲಿಗೇಷನ್ ಮಾಡ್ತಾ ಇದಾರೆ ನನ್ನ ಮೇಲೆ ನಿನ್ನೆ.
ಯಾರು
ಕುಮಾರಸ್ವಾಮಿ ಇವತ್ತು ಬೆಳಗ್ಗೆ
ಕುಮಾರಸ್ವಾಮಿ
ಡಾಕ್ಯುಮೆಂಟ್ ಓದಕ್ ಬಂದಿಲ್ವೋ?
ಹೇಳಿದಾರೆ ಸರ್.
ಪ್ರೊಡ್ಯೂಸ್ ಮಾಡಿದಾರಲ್ಲ, ನೀನು ಓದ್ಕೊಂಡಿದೀಯಾ?
ಅಲ್ಲ, ನಾವು ಓದ್ಕೋತೀವಿ,
ಅಲ್ಲಪ್ಪ, ನೀನು ದಾಖಲಾತಿಗಳು ಓದ್ಕೊಂಡಿದ್ದೀ, ಪ್ರೊಡ್ಯೂಸ್.
ನಾವು ತನಿಖೆ ಆಗ್ಬೇಕು ಅಂತ.
ಇವತ್ತು ಭೇಟಿ ಮಾಡಿದ್ರು. ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ. ಪರಮೇಶ್ವರ್ ಜೊತೆ ಮಾತಾಡ್ಬಿಟ್ಟು will take it decision.
ಅಂದ್ರೆ ಆ ರೇಪ್ ಕೇಸ್ ವಿಚಾರದಲ್ಲಿ ಮಾತ್ರ ಸರ್, ರೇಪ್ ಕೇಸ್ ವಿಚಾರದಲ್ಲಿ
ಏನ್ ಮನವಿ ಕೊಟ್ಟಿದ್ದಾರೆ ಅಂತ ಹೇಳಿ ಸರ್ ಒಕ್ಕಲಿಗ ಶಾಸಕರು.
ಅವರು ನನಗೆ ಒಂದು ಮನವಿ ಕೊಟ್ಟಿದ್ದಾರೆ. ನಿನ್ನೆ ಭೇಟಿ ಮಾಡಿದಾರಂತೆ ಎಲ್ಲ ಒಕ್ಕಲಿಗ ಶಾಸಕರೆಲ್ಲ, ಕಾಂಗ್ರೆಸ್ನ ಒಕ್ಕಲಿಗ ಶಾಸಕರು. ಅವರು ಏನಂತ ಹೇಳಿದ್ದಾರೆ ಅಂತಂದ್ರೆ, ಮುನಿರತ್ನ ಅವ್ರ ಮೇಲೆ, ಶಾಸಕರ ಮೇಲೆ 3 ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾವೆ, ಅವನ್ನೆಲ್ಲ SIT ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ಆಮೇಲೆ ತೀರ್ಮಾನ ತಗೋತೇನೆ.
ಸರ್, ಮೊದಲನೇದಾಗಿ ಫಿಲಿಂ ಸಿಟಿನ ಅಪ್ರೂವ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಯಾಕಂದ್ರೆ Mysuru ಇಗೆ ಒಂದು ದೊಡ್ಡ project ತಂದಿದ್ರಿ.
Thank you, thank you, thank you.
ಆಮೇಲೆ ಎರಡನೇದಾಗಿ ಸರ್,
ಅದು ನಿಮ್ಮ ಕಾಲದಲ್ಲೇ ಟೇಕಪ್ ಆಗಲಿ.
ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದ್ದೀರಿ, ಸರ್ಕಾರ ಏನ್ ತೀರ್ಮಾನ ಮಾಡ್ತು ಅಂತ?
ಒಬ್ಬ